ಕೋಟಿ ಗಟ್ಟಲೆ ಕರೋಡ್ ಗಟ್ಟಲೆ ತೊಗೊಂಡು ಹಾಕಕ್ಕೆ ಕೊಡ್ತಾರೆ. ಪ್ಲಾಸ್ಟಿಕ್ ಬ್ಯಾನ್ ಮಾಡಂತಾರೆ, ಕಂಪ್ನಿಗೆಲ್ಲ ರೊಕ್ಕ ತೊಗೊಂಡು ತಯಾರು ಮಾಡಕ್ಕೆ ಕೊಡ್ತಾರೆ. ಯಾರು ಕೇಳ್ಬೇಕು ಅವ್ರನ್ನ? ಈಗೇನು ಸಾಯೋದೊಂದು ಉಳ್ದೈತೆ ನೋಡ್ರಿ, ಏನು ಇಲ್ಲ ಇನ್ನು. ಅವ್ರೇನು ಕಂಪ್ನಿ ವಿಷ ತಯಾರು ಮಾಡಲ್ಲ, ಅವ್ನು ತೊಗೊಂಡು ಸಾಯೋದೊಟ್ಟ ಸಾಲ ಮಾಡಿ ಆಳಿನ ಬಗ್ಗೆ ಎಟ್ಟಂತ ಕೊಡ್ತೀರಿ. ಇಲ್ಲೆಲ್ಲ ಟ್ಯಾಕ್ಸ್ ತುಂಬ್ಕೊಂತಾರೆ, ಒಂದು ಲೈಸೆನ್ಸಿಗೆ ಒಂದು ಕೋಟಿ ಕೊಡಂತಾರೆ. ಏ ರೈತರು ಅಂದ್ರೂ ನಿಮ್ಗೆ ಲೈಸೆನ್ಸ್ ಕೊಡೋದಿಲ್ಲ ಅಂತಾರೆ. ಅಂದ್ರೆ ರೈತರು ಮಾರೋಂಗಿಲ್ಲ. ಯಾವ ಪ್ರತಿಭಟನೆ ಮಾಡಿದ್ರು ಕೆಳವ ಯಾವ ಇಲ್ಲ ಇಲ್ಲಿ. ಒಂದು ಕಸ ಹೊಡಿ ಏನ್ರಿ ಮೊದಲು ಇಲ್ಲಿ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ತೊಗೊಂತಾರೆ. ಇಲ್ಲಿ ಹನ್ನೆರಡು ಗಂಟೆಗೆ ಬಂದು ಹನ್ನೆರಡು ನೂರು ಕೊಡು ಸಾವಿರ ಕೊಡು ಟ್ಯಾಕ್ಸ್ ತೊಗೊಂತಾರೆ ಎ ಪಿ ಎಮ್ ಸಿ ಅವ್ರು. ಮೊದಲು ಸ್ವಚ್ಛತೆ ಮಾಡೋಕ್ಕಲ್ಲ ಏನ್ರಿ ಅವ್ರಿಗೆ ಇಲ್ಲಿ. ಕೇಂದ್ರದಿಂದ ರೊಕ್ಕ ಶಕ್ತಿ ತಿಂದು ಕುಂತು ಬಿಡ್ತಾರೆ. ಇಲ್ಲಿ ಯಾವನು ಕೇಳೋನು ಇಲ್ಲ, ಹೇಳೋನು ಇಲ್ಲ. ರೈತರು ರಾತ್ರಿ ಐದು ಗಂಟೆಗೆ ಬರ್ತಾರೆ, ರೊಕ್ಕ ಕೊಟ್ಟು ನೀರು ತೊಗೊಂಡು ಹೇಳಕ್ಕೆ ಹೋಗ್ಬೇಕು ಅವ್ರು. ಒಂದು ಸಂಡಾಸ್ ರೂಮ್ ಇಲ್ಲ, ಬಾತ್ರೂಮ್ ಇಲ್ಲ ಇಲ್ಲಿ. A P M C Hubli A P M C ಯಾ ಚೇರ್ಮನ್ನು ಕೇಳೋವಿಲ್ಲ, ಎಮ್ ಎಲ್ ಕೇಳೋವಿಲ್ಲ. ರೊಕ್ಕ ತೊಗೊಂತಾರೆ, ಗೌರ್ಮೆಂಟ್ ತಗೊಂಡಿರ್ತಾರೆ. ಇಲ್ಲಿ ಒಬ್ಬ ಕೇಳೋನು ಇಲ್ಲ ಇಲ್ಲಿ ಯಾರು. ಎಲ್ಲಿ ರೊಕ್ಕ ರೊಕ್ಕ ಕೊಟ್ರು ಚಲೋ ಇಲ್ಲ, ನೀರೇ ಇಲ್ಲ ಅಂತಾರೆ ಅಲ್ಲಿ ಹೋದ್ರೆ. ಮೊದಲು ಕುಡಿಯಾಕ ನೀರು ಬೇಕಿಲ್ಲಿ ಎ ಪಿ ಎಮ್ ಸಿಗೆ. ರೈತರು ರಾತ್ರಿ ಎರಡು ಗಂಟೆಗೆ ಬರ್ತಾರೆ. ಒಂದು ರೋಡ್ ಸರಿ ಇಲ್ಲ, ಎಲ್ಲಿ ಬೇಕಾದಲ್ಲಿ ರೋಡ್ ಅಡ್ಡ್ಯಾರ ಮಾಡಕತ್ಯಾರ.
ರೋಡ್ ಮಾಡಾಕತ್ತಾರಲ್ರಿ.
ಒತ್ತಾಟಿಗೆ ಹಾಯಕರ ಕೊಡ್ಬೇಕಾ? ಹಾಯಕ್ಕೂ ಇಲ್ಲ, ಏನಿಲ್ಲ. ಸುತ್ತಾಚ್ ಬರ್ಬೇಕು ಮತ್ತೊಂದು ಕಿಲೋಮೀಟ್ರ್ ಗೇಟ್ ಬಂದ್ ಮಾಡಿಬಿಡ್ತಾರೆ. ರಾತ್ರಿ ಎರಡು ಗಂಟೆಗೆ ರೈತರು ಬಂದಿರ್ತಾರೆ. ಯಾರಿಗೆ ಹೇಳ್ಬೇಕು ಅವ್ರು? ಚೇರ್ಮನ್ ಮನ್ಯಾಗ ಮಕ್ಕೊಂಡಿರ್ತಾನೆ ಎ ಸಿ ರೂಮ್ನ್ಯಾಗ. ಇಲ್ಲಿ ರೈತರು ಏನು ಮಾಡ್ಬೇಕು? ಊರ್ಲ್ ಹಾಕೋದು ಉಳ್ದತ್ ನೋಡಿ ಇಲ್ಲಿ. ಮಾಡಿ ಮಾಡಿದ್ರೆ ಒಂದು ರೂಪಾಯಿಗೆ ಹೋಗಿ ಯಾವನು ತಗೊಂಬಿಲ್ಲ ಇಲ್ಲಿ. ನಮ್ದು ಒಂದು ಹತ್ತು ಎಕರೆ ಗಾಮನಗಡ್ಡಿ.
ಊರ್ ಯಾವ್ದು? ಹತ್ತು ಎಕರೆ ನೀರಾವರಿ
ಏ ಎಲ್ಲ ಬೆಳಿತೇವೆ ತರಕಾರಿ, ಸೋಯಾಬೀನು, ಗೊಂಜಾಳ, ಸ್ವೀಟ್ ಕಾರ್ನರು, ಉಳ್ಳಾಗಡ್ಡಿ, ಪಾಲಕ.
ಎಲ್ಲ ತರಕಾರಿ. ಹೆಂಗ್ ರೇಟ್? ಕಾಯಿಪಲ್ಲೆ ರೇಟ್ ಹೆಂಗೈತಿ
ಪಾಲಕ ಒಂದು ಸೀಟಿಗೆ ಎರಡು ರೂಪಾಯಿ ತಗೋರಿಲ್ಲ.
ಮಾರ್ಕೆಟ್? ತಗೊಳ್ರಲ್ಲ.
ಹಾಂ, ಬೆಳಗಾವಿ ಮಾರ್ಕೆಟ್ ಆಗೈತಲ್ಲ, ಹಂಗೆ ಆಗಬೇಕಿತ್ತು ಎ ಪಿ ಎಮ್ ಸಿ.
ಮತ್ತೇನ್ ಮಾಡ್ ಏನ್ ಬೆಳಗಾವಿ ಏನ್ ಮಾರ್ಕೆಟ್
ತೂಕದ ಮ್ಯಾಗ ಕೊಡ್ತಾರೆ ಎಲ್ಲ ಅಲ್ಲಿ. ರೈತರಿಗೆ ಸವಲತ್ತು ಐತೆ ಅಲ್ಲಿ, ಕುಡಿಯಾಕ ನೀರು ಇದು.
ಇಲ್ಲ
ಇಲ್ಲಿ ಯಾಕೆ ಗೌರ್ಮೆಂಟ್ ರೊಕ್ಕ ತಿಂದು ಕುಂಡಿರ್ತಾರೆ? ಕೇಳೋರು ಯಾರು? ನೀವು ಬರ್ತೀರಿ ಚಾನಲ್ ಯಾರು ಪೇಪರ್ನಾಗ ಹಾಕ್ತೀರಿ, ಕೇಳೋರು ಯಾರು ಅವ್ರನ್ನೇ? ಒಂದು ಸ್ಟ್ಯಾಂಡ್ ಇಲ್ಲ ಗಾಡಿಗೆ ತರಾಕೆ. ರೈತರ ಗಾಡಿ ಬರಲಿ, ತುಗೋರಿಗೆ ಬರಲಿ, ಸವಲತ್ತಿಲ್ಲ.
ಇಲ್ಲ ಒಂದು
ಯಾ ಸಂಘದಾರು ಅವ್ರ ರೀ. ಸಂಘದಾರಿಗೆ ಐವತ್ತು ರೂಪಾಯಿ ಐವತ್ತು ಸಾವಿರ ಕೊಟ್ಟರೆ ಅವನು ಮುಕ್ಕಳು ಮುಚ್ಕೊಂಡಿರ್ತಾನೆ. ಎ ಪಿ ಎಮ್ ಸಿ ಚೇರ್ಮನ್ನ A P M C chairman ಅವನು ಅವನೇ ಆರು ತಂದರು ಹಣೆ ಬಾರ ಅಷ್ಟೇ.
ಅಲ್ಲ, ನೀವ ಅಷ್ಟು ತೊಗೊಂಬರ್ತಿರಲ್ಲ ಅವ್ರನ್ನೆಲ್ಲ.
ಅದೇ ಚಲೋ ಮಾಡ್ತಂದು ಆರು ತರ್ತೀವಿ. ಹಿಂಗೆ ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಬಂಡಲ್ ಕೊಟ್ಟು ಕೂತಕ್ಕ ಅವನು ಆರಾಮ್ ಮಕ್ಕೊಂತಾನೆ ಮನ್ಯಾಗ.
ಮತ್ತೆ ಈ ಸಮಸ್ಯೆ ಬಗೆಹರೋದು ಯಾವಾಗ ರೀ?
ಯಾವಾಗ ದೇವರ ಬಗೆಹರಿಸೋದು ಇದನ್ನ?
ದೇವ್ರಲ್ಲ, ನಿಮ್ಮ ಮನುಷ್ಯರು.
ದೇವರ ಬಗೆಹರಿಸೋದು ಮನುಷ್ಯರು ಹೇಳಿದ್ರೆ ಎಲ್ಲರೂ ಅವರೇ. ಯಾವ ಪ್ರತಿಭಟನೆ ಮಾಡಿದ್ರು ಕೆಳವ ಯಾವ ಇಲ್ಲ ಇಲ್ಲಿ. ಒಂದು ಕಸ ಹೊಡಿ ಏನ್ರಿ ಮೊದಲು ಇಲ್ಲಿ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ತೊಗೊಂತಾರೆ. ಇಲ್ಲಿ ಹನ್ನೆರಡು ಗಂಟೆಗೆ ಬಂದು ಹನ್ನೆರಡು ನೂರು ಕೊಡು ಸಾವಿರ ಕೊಡು ಟ್ಯಾಕ್ಸ್ ತೊಗೊಂತಾರೆ ಎ ಪಿ ಎಮ್ ಸಿ ಅವ್ರು. ಮೊದಲು ಸ್ವಚ್ಛತೆ ಮಾಡೋಕ್ಕಲ್ಲ ಏನ್ರಿ ಅವ್ರಿಗೆ ಇಲ್ಲಿ.
ಏನು ಸ್ವಚ್ಛನಿಲ್ಲ, ಸೌಲಭ್ಯನೇ ಇಲ್ಲ ಇಲ್ಲಿ. ಏನು ಮೂವತ್ತು ವರ್ಷ ಆಯ್ತು ನೋಡಕತ್ತಿ ನಾನು ಈ ಮಾರ್ಕೆಟ್ ಹೆಂಗೆ ಬಂದಿದ್ದ ನಂತರ. ನನಗೆ ಅರವತ್ತೊಂದು ವರ್ಷಿಗೆ ದುರ್ಗದಲ್ಲಿ ಮಾರ್ಕೆಟ್ ಇದ್ದಾಗ ಹೆಂಗೈತಿ, ಈ ಎ ಪಿ ಎಮ್ ಸಿನೂ ಹಂಗೈತಿ ಇಲ್ಲಿ.
ಏನಾದ್ರು ಬದಲಾವಣೆ ಆಗಿಲ್ಲ.
ಏನು ಬದಲಾವಣೆ ಆಗಿಲ್ಲ. ಬರೀ ರೋಡ್ ಅಡ್ಡೋದು, ಗಟ್ರ ಅಡ್ಡೋದು, ಏನು ಮಾಡೋರಲ್ಲ. ಎರಡು ವರ್ಷಗಟ್ಟಲೆ ಹೊಕ್ಕೈತಿ. ಗೌರ್ಮೆಂಟ್ನಿಂದ ಬರ್ತೈತಿ ಕೋಟಿಗಟ್ಟಲೆ. ಆ ಎಲ್ಲಿ ಹೊಕ್ಕೈತಿ ಅನ್ನೋ ದೇವ್ರಿಗೆ ಗೊತ್ತದು. ಏನು ತುಂಬಿದ್ರು ಬರೋದಿಲ್ಲ ಬಿಡ್ರಿ, ಬರೋದಿಲ್ಲ. ನಡ್ಕ ಹೊಡೆದು ಬಿಡ್ತಾರೆ ರೊಕ್ಕ ಎಲ್ಲ. ನೇರವಾಗಿ ಅವ್ರ ಅಕೌಂಟಿಗೆ ಹಾಕ್ಬೇಕು ಅಂದ್ರೆ ರೈತರಿಗೆ ಉದ್ಧಾರ ಆಕೈತಿ. ಪಕ್ಕಾ ಬಿಲ್ ಕೊಟ್ರೆ ಜಿ ಎಸ್ ಟಿ ತುಂಬಕ್ಕೆ ಎಲ್ಲ ಕಚ್ಚಾ ಬಿಲ್ ಕೊಡ್ತಾರೆ, ಹೊಡಿತಾರೆ.
ಈಗ ಸಾವಯವ ಗೊಬ್ಬರ ಯಾಕೆ ಯೂಸ್ ಮಾಡ್ತಾ ಇಲ್ಲ ರೈತರು? ಸಾವಯವ ಕೃಷಿ ಯಾಕೆ ಮಾಡ್ತಾ ಇಲ್ಲ?
ಸಾವಯವ ಗೊಬ್ಬರ ಅಂದ್ರೆ ಈ ಗೌರ್ಮೆಂಟ್ದಾರ ಏನು ಬಿಡುಗಡೆ ಮಾಡಿದಲ್ಲ ಗೊಬ್ಬರ, ಅದಕ್ಕೆ ಈ ಭೂಮಿ ಅಂಟ್ಕೊಂಡು ಕುಂತು ಬಿಟ್ಟೈತಿ ಈಗ.
ಈಗ ಮತ್ತೆ ಅದೆಲ್ಲ ವಿಷ ಅಂತ ಅವರೇ ಹೇಳ್ತಾರ, ನೀವು ಹಾಕೋದ ವಿಷ ಹಾಕ್ತೀರಿ ಅಂತ ಹೇಳ್ತಾರೆ.
ಯಾರು ಅವರು ಸ ಬಿಡುಗಡೆ ಮಾಡ್ಬೇಕು, ಕಂಪ್ನಿಗೆ ಪ್ರೋತ್ಸಾಹ ಕೊಟ್ಟು ಬಿಡುಗಡೆ ಮಾಡಿದಾರೆ ಗೌರ್ಮೆಂಟ್ ಮೊದಲು ಔಷಧ. ಮೊದಲ ಈಗ ಮೂವತ್ತು ವರ್ಷ ಅರವತ್ತು ವರ್ಷದಿಂದ ಇದನ್ನು ಮಾಡಿದ್ರೆ ಆ ಭೂಮಿ ಹೊಂದ್ಕೊಂತಿತ್ತು. ಕೋಟಿ ಗಟ್ಟಲೆ ಎಲ್ಲ ಕರೋಡ್ ಗಟ್ಟಲೆ ತೊಗೊಂಡು ಹಾಕಕ್ಕೆ ಕೊಡ್ತಾರೆ. ಪ್ಲಾಸ್ಟಿಕ್ ಬ್ಯಾನ್ ಮಾಡಂತಾರೆ, ಕಂಪ್ನಿಗೆ ರೊಕ್ಕ ತೊಗೊಂಡು ತಯಾರು ಮಾಡಕ್ಕೆ ಕೊಡ್ತಾರೆ. ಯಾರು ಕೇಳ್ಬೇಕು ಅವ್ರನ್ನ? ಯಾವ ಎಮ್ ಎಲ್ ಎ ಅಂತೂ ಹೋದ್ರು ಸಿಗುದು ಹಣೆ ಬರ ಅಟ್ಟ ಐತಿ, ಯಾವನಂತರೂ ಅಟ್ಟ ಐತಿ. ಏನು ಇದ್ದಿದ್ರಾಗಟ್ಟು ಬಂದು ಹೊಟ್ಟೆ ಜೀವನ ಮಾಡಕ್ಕೆ ತುಂಬ್ಕೊಂಡು ಹೋಗ್ತೇವೆ ಇಲ್ಲಿ. ಮಾರಿ ಒಂದು ರೂಪಾಯಿ ಎರಡು ರೂಪಾಯಿಗೆ ಇಟ್ಟ ಮತ್ತೇನೈತ್ರಿ ಇದ್ರದ್ದು?
ಈಗ
ಇನ್ನೂ ಸುಧಾರಣೆ ಆಗ್ಬೇಕಿದೆ, ಸಿಗಬೇಕ್ರಿ. ಯಾರು ಮಾಡೋರು ಕಮ್ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ, ಇಲ್ಲಿ ಒಳಗಿನ ಒಳಗೆ ನಂಬರ್ ಟು ತೊಗೊಂಡ್ಬಿಡ್ತಾರೆ, ಬೆನ್ನ ಮ್ಯಾಗ ಹೊಡಿತಾರೆ, ಇಲ್ಲಿ ಬಿಲ್ ಕೊಡೋದಿಲ್ಲ. ಹಂಗೆ ಹೋಟ್ ಹಾಕೊಂಬಿಟ್ಟ ಅಟ್ಟ ಅದು. ಹೋಟ್ ಹಾಕೋದ್ರಿಂದ ಯಾವನು ಕೇಳೋದಿಲ್ಲ. ಕುಡಿಯಾಕ ನೀರು ಕೊಡನ್ರಿ ಮೊದಲು ಇವ್ರಿಗೆ. ಇಲ್ಲಿ ಎ ಪಿ ಎಮ್ ಜಾಗ ಗಟಾರ, ಬಾತ್ರೂಮು, ಸಂಡಾಸ್ ರೂಮು, ಸ್ಟ್ಯಾಂಡ್ ಗಾಡಿಯಾರಿಗೆ ಆಯ್ತು, ರೈತರಿಗೆ ಆಯ್ತು. ಮೊದಲು ಒಂದು ಸ್ವಚ್ಛತಾ ಇಟ್ಕೋ ಕಲೀನ್ರಿ. ಇದನ್ನು ಟ್ಯಾಕ್ಸ್ ತೊಗೊಂತಾರ ಅವ್ರು. ಏನ ಗೌರ್ಮೆಂಟ್ನಿಂದ ಕೊಡೋದಿಲ್ಲ, ನಮ್ಮ ಮ್ಯಾಗ ಹಾಕಿ ತೊಗೊಂತಾರ ಅವ್ರು. ಈಗ ನಮ್ಮ ಕಡೆ ತೊಗೊಂಡೋಗಿ ಹತ್ತು ರೂಪಾಯಿ ಮಾರ್ತಾರ ಅವ್ರು. ಯಾರು ಕೇಳೋರು? ಬೇಕಾದ್ರೆ ಕೊಟ್ಟು ಸಾಕಾರ ತೊಗೊಂಡು ಹೋಗಂತಾರೆ.
ಅನಿವಾರ್ಯವಾಗಿ ನೀವು ಮಾರೇ ಹೋಗ್ಬೇಕು.
ಮ ಮಾರೋಕೆ ಮಠ ಮಾನ್ಯಗಳಿಗೆ ಹಾಕ್ತೇವೆ, ಕುಳ್ರು ಸಾಲಿಗೆ, ಸಿದ್ದಾರೂಢ ಮಠಕ್ಕೆ, ದೇವಸ್ಥಾನದಲ್ಲಿ ಹಾಕ್ತೇವೆ. ರೈತರು ಏನು ಮಾಡೋದ್ರಿ ಮತ್ತೆ? ಇಲ್ಲಿ ತಿಪ್ಪಿಗೆ ಹಾಕಿದ್ರೆ ಗೊಬ್ಬರ ಆಕತಿ. ಏನೋ ನಾ ನಾಲ್ಕೈದು ಸಾವಿರ ಜನ ಉಣ್ತಾರೆ, ಸಿದ್ದಾರೂಢ ಮಠಕ್ಕೆ ಹಚ್ತೇವೆ. ಇಲ್ಲಿ ನವನರಾಗ ಚನ್ವೀರ ಇವ್ದ ಕುಳ್ರು ಸಾಲ ಐತಿ, ಅಲ್ಲೊಂದು ನೂರಾರು ಮಕ್ಕಳು ಓದ್ತಾರೆ, ಅವ್ರಿಗೆ ಕೊಡ್ತೇವೆ. ಹಿಂಗೆಲ್ಲ ಮಾಡ್ತೇವ್ರಿ. ಮತ್ತೇನು ಮಾಡೋದು? ಬೆಳೆದಿರ್ತೇವೆ ಅಂದಾಗನ ಏನು ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಅವ್ರು ಕೈಗೊಂಡ್ರೆ ಆಕತ್ರಿ. ಕ ಅವ್ರ ಕ ಬಿಡುಗಡೆ ಮಾಡ್ತಾರಲ್ಲ ಕುಂತ್ಕೊಂಡು ಕೇಂದ್ರದಾಗ, ಇಲ್ಲಿ ಬಂದು ಮುಟ್ಟೋದಿಲ್ಲ ಅದು. ಈಗೇನು ಸಾಯೋದೊಂದು ಉಳ್ದೈತೆ ನೋಡ್ರಿ, ಏನು ಇಲ್ಲ ಇನ್ನು. ಅವ್ರೇನು ಕಂಪ್ನಿ ವಿಷ ತಯಾರು ಮಾಡಲ್ಲ, ಅವ್ನು ತೊಗೊಂಡು ಸಾಯೋದೊಟ್ಟ ಸಾಲ ಮಾಡಿ ಆಳಿನ ಬಗ್ಗೆ ಎಟ್ಟಂತ ಕೊಡ್ತೀರಿ? ಐನೂರು ರೂಪಾಯಿ ಕೇಳ್ತಾರೆ ಆಳೆ. ಎಲ್ರಿ ಏಳು ಗಂಟೆಗೆ ಬರ್ತಾರೆ, ಹನ್ನೆರಡು ಗಂಟೆಗೆ ಹೋಗ್ತಾರೆ, ಐದುನೂರು ರೂಪಾಯಿ ಕೊಡಂತಾರೆ. ಗಾಂಧಿ ನೋಟ್ ಗಾಂಧಿ ನೋಟ್ ಎಲ್ಲಿ ತರ್ಬೇಕು ರೈತರು? ಹತ್ತು ರೂಪಾಯಿ ಬಂಗಾರ ಆಗೈತೆ ನಮಗೆ. ಹತ್ತು ಚೂಟ್ ಮಾರಿದಾಗ ಹತ್ತು ರೂಪಾಯಿ ಬರ್ತೈತೆ ನಮಗೆ. ಮತ್ತು ಏನು ಮಾಡೋದ್ರಿ? ದೇವ್ರ ಒಮ್ಮೆ ನಿರ್ಣಯ ತೊಗೊಂಡು ಬರ್ತೈತೆ ಅದು ಟೈಮ್. ಅಲ್ಲಿ ಮಟ್ಟ ಹಿಂಗೆ ಇದೆ. ಭಾಳ ಸಲ ಕೊಟ್ಟೇವ್ರಿ. ಒಟ್ಟ ಇಲೆಕ್ಷನ್ ಮಾಡ್ತೇವೆ, ಆಡ್ ತರ್ತೇವೆ. ಅವ ಒಂದು ಐವತ್ತು ಸಾವಿರ ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟು ಕೊಡ್ಸಕ್ಕಮ್ಮ ಆರಾಮ ಏ ರೂಮ್ನಾಗ ಮಕ್ಕೊಂಬಿಡ್ತಾನೆ ನಾವು. ಇಲ್ಲಿ ಒಂದು ಕಸ ಹೊಡ್ಯಾರ ಇಲ್ಲಿ. ಇಲ್ಲಿ ಮೊದಲು ಮೂರು ಸೌಕರ್ಯ ಬೇಕಿಲ್ಲಿ: ಗಟಾರ, ಕುಡಿಯಾಕ ನೀರು. ರೈತರು ಬೆಳಗಾವಿ, ಕೊಪ್ಪಳ ಅಲ್ಲಿ ದೂರದಿಂದ ಬಂದಿರ್ತಾರೆ ಎರಡು ಗಂಟೆಗೆ. ಅವ್ರಿಗೆ ತಿನ್ನಕ್ಕೆ ಒಂದು ಏನೂ ಸವಲತ್ತಿಲ್ಲ.
ಇಲ್ರಿ ಇಷ್ಟ ಎ ಪಿ ಎಮ್ ಸಿ ಮಾಡಿದ್ರ ಹಾಯಾಕ ಪಾಯಾಕ ಸಜ್ಜಿ.
ಹಾಂ, ನಾ ಈ ಎ ಪಿ ಎಮ್ ಜಿ ಹೆಂಗೆ ಚಾಲುವಾಗೈತಿ, ಒಂದು ದಿನ ಗಟರ ಕಸ ಹೊಡೆದಿದ್ದು ನೋಡಿಲ್ಲ ನಾನು. ಅರವತ್ತೊಂದು ವರ್ಷ ಈಗ ನನಗೆ. ದುರ್ಗದ ಬೆಲೆ ಮಾರ್ಕೆಟ್ ಹತ್ತದ ಅವಾಗ ಹೊಕ್ಕೈನಿ ಅರವತ್ತೊಂದು ವರ್ಷ, ಹದಿನಾರು ವರ್ಷದಾಗ ಕಾಯಿಪಲ್ಲೆ ಮರ ಹತ್ತೈತಿ ನಾನು. ಏನು ಸವಲತ್ತು ಇಲ್ಲ. ಅಲ್ಲಿ ಹೋದ್ರು ಅದು ಹಣೆ ಬರ, ಅಲ್ಲಿಂದ ತೆಗೆದು ಇಲ್ಲಿ ಹಾಕಿದ್ರು, ಇಲ್ಲಿ ಬಂದರು ಇದು ಹಣೆ ಬರ. ಯಾರು ಕೇಳೋರಿಲ್ಲ, ಕೇಳಿದ್ರೆ ಹೇಳೋರಿಲ್ಲ. ಇಲ್ಲೆಲ್ಲ ಟ್ಯಾಕ್ಸ್ ತುಂಬ್ಕೊಂತಾರೆ, ಒಂದು ಲೈಸೆನ್ಸಿಗೆ ಒಂದು ಕೋಟಿ ಕೊಡಂತಾರೆ. ಏ ರೈತರು ಅಂದ್ರೂ ನಿಮ್ಗೆ ಲೈಸೆನ್ಸ್ ಕೊಡೋದಿಲ್ಲ ಅಂತಾರೆ. ಅಂದ್ರೆ ರೈತರು ಮಾರೋಂಗಿಲ್ಲ. ರೈತರು ಮಾರುಕಟ್ಟೆ ಓಪನಿಂಗ್ ಮಾಡನ್ರಿ ಅದನ್ನು. ಎ ಪಿ ಎಮ್ ಜಾಗ ಏಳೆಂಟು ಹತ್ತು ವರ್ಷ ಆತು.
ಇನ್ನೂ ಓಪನ್ ಆಗಿ
ಓ ಓಪನಿಂಗ್ ಮಾಡನ್ರಿ ಅದನ್ನು. ಕಟ್ಸಿದ್ದೆ ಹಾಳು ಬಿದ್ದೆಲ್ಲ ಹಾಳಾಗಿ ಹೊಂಟೈತೆ ಅದು. ಯಾರನ್ನ ಕೇಳ್ಬೇಕು ನಾವು? ಚೇರ್ಮನ್ಗಳು ಹೇಳಿದ್ರೆ ಹೇಳ್ಯಾವ್ರಿ ಅಂತಾನೆ. ಯಾರು ಎಷ್ಟು ಸಲ ಹೋಗ್ಬೇಕಾರೆ ಅಂದ್ರೆ ಹೊಲ ಕೆಲಸ ಮಾಡಿಬಿಟ್ಟು ಇವ್ರಂದ್ರೆ ಎಷ್ಟಂತ ಅಡ್ಡಾಡು ನಾವು. ಉರ್ಲ್ ಹಾಕೋದು ಅಟ್ಟೆ. ಅವ್ರ ಏನು ಔಷಧ ಹೊಡೆ ಕಂಪ್ನಿ ತಯಾರು ಮಾಡಲ್ಲ. ಒಂದು ಬಾಟ್ಲಿ ತಗೊಲ್ಲ, ಎರಡು ಬಾಟ್ಲಿ ತಗೋದು, ಹೋಗೋದು. ಇಷ್ಟ ಭಾಳ ಸಮಸ್ಯೆ ಐತ್ರಿ. ಯಾರು ರಾಜಕೀಯ ಇಟ್ಟು ಯಾ ಯಾವ್ದೋ ರಾಜಕೀಯ ಬರಲಿ, ಸವಲತ್ತಿಲ್ಲ ರೈತರಿಗೆ. ಸುಮ್ಮನೆ ಸಬ್ಸಿಡಿ ಕೊಟ್ಟು ತೊಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಅಂತಾರೆ, ನಡ್ಕತಿಂದ ಹಾಳು ಮಾಡಿಬಿಡ್ತಾರೆ ಅದನ್ನು.
ಯಾವ
ರೈತರಿಗೆ ಮುಟ್ಟೋದಿಲ್ಲ. ನಡಕ್ಕೆ ಈ ಸ್ಪ್ರಿಂಕ್ಲರ್ ಪೈಪ್ ಕೊಡ್ತೇವೆ ಅಂತಾರೆ, ಯಾರೋ ಇದ್ದವಂಗನ ಕೊಟ್ಬಿಡ್ತಾರೆ. ಈ ಬಡ ರೈತನ ಕಡೆ ಮೂರು ಎಕರೆ ಐದು ಎಕರೆ ಇದ್ದವನ ಕಡೆ ಅರ್ಜಿ ತೊಗೊಂತಾರೆ. ಅವ ಒಂದು ಫೋನ್ ಮಾಡಿದ್ರೆ ಅವಾಗ ಕೊಟ್ಬಿಡ್ತಾರೆ. ಇವನ ಕಡೆ ಸಹಿ ಮಾಡ್ಕೊಂಡಿರ್ತಾನೆ. ಅನ್ಪಡ ರೈತ ಇವ, ಎಲ್ಲಿ ಸಹಿ ಮಾಡಂತಾನೆ ಹೆಬ್ಬಟ್ಟು ಹೋಗ್ತಾನೆ.
ಅಂದ್ರೆ ರಾಜಕಾರಣ ಹಿಂಬಾಲಕರು ಚೇಲಾಗಳು ಜಾಸ್ತಿ ಲಾಭ, ಅವ್ರ ಲಾಭ ತಗೋ.
ಅದಾರ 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 ಅದನ್ನ ತೊಗೊಂಡು ಹೊಳ್ಳಿ ಅದ ಕಂಪ್ನಿಗೆ ಮಾರ್ತಾರೆ. ಇಲ್ಲಿ ನಮಗೆ ಮೂವತ್ತು ರೂಪಾಯಿದಾಗ ಸಿಗೋದು ಅಲ್ಲಿ ಮುನ್ನೂರು ರೂಪಾಯಿ ತೊಗೊಂಡಾರ ನಮಗೆ. ಒಂದು ಬಿಸ್ಕಿಟ್ ಬಂಡಲ್ ಇಲ್ಲೇ ಮೊದಲ ಐವತ್ತೈದು ರೂಪಾಯಿಗೆ ಹನ್ನೆರಡು ಪೀಸ್ ಬರ್ತಿದ್ವು, ಈಗ ಮುನ್ನೂರ ಚಿಲ್ಲರ್ ಮಾಡ್ಯಾನ ಅದನ್ನು. ಈಗ ಕಂಪ್ನಿ ಅವ್ರದ್ದು ನೋಡೋದು, ಗೋರ್ಮೆಂಟ್ ಅವ್ರಿಗೆ ಹಾಕಕ್ಕೆ ಕೊಟ್ಟದ್ದೆ, ಅವ್ನು ಮಾಡಿದ್ದ ಮಾಪಿ. ರೈತರಿಗೆ ಹಂಗೆ ಮಾಡಕ್ಕೆ ಕೊಟ್ಟಿಲ್ಲಲ್ಲ. ಸತ್ತರ ಸಾರಿ ಇದ್ದಾರ ರೀ, ಇದ್ರ ಓಟ್ ಹಾಕ್ರಿ, ಸತ್ತರು ಅವ್ರು. ಇಷ್ಟೇ, ಮತ್ತೇನಿಲ್ರಿ.